ಮನ್ಯಾಗ ಒಂದು ಹಳೆ ಟಾಪ್ ಉಳ್ದಿತ್ತು, ಅದು ಒಂದು ನನಗೆ ಸೈಜ ಆಗ್ತಿರಲಿಲ್ಲ, ಭಾಳ ಅಂದ್ರೆ ಭಾಳ ಫಿಟ್ ಆಗ್ತಿತ್ತು. ಹಂಗೆ ಮತ್ತು ಅದನ್ನ ಏನು ಬಿಸಾಕೋದು ಅಂತ ಹೇಳಿ ಇಂಥ ಒಂದು ಬ್ಯೂಟಿಫುಲ್ ಆಗಿರೋಂಥ ಪರ್ಸ್ನ ನಾನಿವತ್ತು ಸ್ಟಿಚ್ ಮಾಡಿದೆ. ಹಂಗೆ ವಿತ್ ಪಾಕೆಟ್ ಅದ, ಸೂಪರ್ ಆಗ್ಯದ. ಇದನ್ನು ನಾನು ಹೆಂಗೆಲ್ಲ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ಇವತ್ತು ಕಂಪ್ಲೀಟ್ ವಿಡಿಯೋ ಅಲ್ಲಿ ನೋಡೋಣ ಬರ್ರಿ. ಮನೆಯೊಳಗೆ ಏನಾದರೂ ವೇಸ್ಟ್ ಆಗಿರೋಂಥ ಬಟ್ಟೆ ಇದ್ದರೆ, ಕಾಟನ್ ಬಟ್ಟೆ, ನೀವು ಈ ರೀತಿ ಒಂದು ಸೂಪರ್ ಆಗಿರೋಂಥ ಪರ್ಸ್ನ ಮನೆಯಲ್ಲೇ ಸ್ಟಿಚ್ ಮಾಡ್ಬೋದು, ಯಾವುದೇ ದುಡ್ಡು ಇಲ್ಲದೇ. ಬೇಕಾಗಿರೋಂಥ ಬಟ್ಟೆ ಮೇನ್ ಫ್ಯಾಬ್ರಿಕ್, ಲೈನಿಂಗ್ ಮತ್ತು ಇನ್ನು ಸ್ಪಾಂಜನ್ನು ತೊಗೊಂಡಿದ್ದೀನಿ. ಇದೇ ನೋಡ್ರಿ ನನ್ನ ಟಾಪ್ ಭಾಳ ಸಣ್ಣದಾಗ್ತಿತ್ತು, ಹಾಗಾಗಿ ಲೆಂತ್ ನಾನು ತೊಗೊಂಡಿರೋಂಥ 24, ಸೊ ವಿಡ್ತ್ 16 ತೊಗೊಂಡಿದ್ದೀನಿ. ನೋಡ್ಲಿಕ್ಕೂ ಅಷ್ಟೇ ಕ್ಯೂಟ್ ಆಗ್ಯದ. ಹಂಗೆ ನೀವು ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ತಿದ್ರು ಕೂಡ ತೊಗೊಂಡು ಹೋಗ್ಬೋದು, ಕ್ಯಾರಿ ಮಾಡ್ಬೋದು. ನೋಡ್ಬೋದು ನೀವು ಮೇನ್ ಫ್ಯಾಬ್ರಿಕ್ ಮತ್ತು ಒಂದು ಸ್ಪಾಂಜ್ ಮತ್ತು ಒಂದು ಲೈನಿಂಗನ್ನು ನಾನಿಲ್ಲಿ ಹಾಕೊಳ್ಳಿಕತ್ತೀನಿ. ಸ್ಪಾಂಜ್ ಅಂತಂದ್ರೆ ಇವಾಗ ಸೀರೆ ಒಳಗೆಲ್ಲ ಮಿಡ್ಲಲ್ಲಿ ಇಟ್ಕೊಟ್ಟಿರ್ತಾರೆ, ಸೊ ನಾನು ಅದನ್ನೆಲ್ಲ ತೆಗೆದು ಇಟ್ಕೊಂಡಿರ್ತೀನಿ, ಈ ಥರ ಎಲ್ಲ ಪರ್ಸ್ಗಳಿಗೆ ಹೆಲ್ಪ್ ಆಗ್ತದೆ ಅಂತ ಹೇಳಿ. ಇಲ್ಲಿಂದ 3ಗೆ ನಾನು ಮಾರ್ಕನ್ನು ಹಾಕ್ಕೊಳ್ತೀನಿ, 3ಕ್ಕೆ ಸೇಮ್ 3 by 3ಗೆ ಹಾಕ್ಕೊಳ್ರಿ. ಹಾಗೆ ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಈಗ ನಾವು 3 by 3ಗೆ ಏನು ಮಾರ್ಕನ್ನು ಹಾಕ್ಕೊಂಡಿದ್ವಿ ಅಲ್ಲ, ಅದನ್ನು ಕಟ್ನ ಮಾಡ್ಕೊಳ್ಳೋಣ. ಭಾಳ ಅಂದ್ರೆ ಭಾಳ ಈಸಿನೂ ಅದ, ಅಷ್ಟು ಬ್ಯೂಟಿಫುಲ್ ಆಗಿರೋಂಥ ಪರ್ಸ್ನ ನಾವಿವತ್ತು ಮನೆಯೊಳಗೆ ವೇಸ್ಟ್ ಆಗಿರೋಂಥ ಬಟ್ಟೆಯಿಂದ ಸ್ಟಿಚ್ ಮಾಡೋಣ. ಮೇಲೆ ನೆಕ್ಕಿಗೆ ಏನು ಬಂದಿತ್ತಲ್ಲ ಅದನ್ನು ನಾನು ಪಾಕೆಟ್ನ ಮಾಡ್ಲಿಕ್ಕತ್ತೀನಿ. ಕ್ರಿಯೇಟಿವಿಟಿ ಒಂದಿತ್ತಂದ್ರೆ ಸಾಕು, ಹೆಂಗೆ ಬೇಕಿದ್ರೂ ನಾವು ಕ್ರಿಯೇಟಿವ್ ಆಗಿ ಸ್ಟಿಚ್ಚನ್ನು ಮಾಡ್ಬೋದು. ಈ ರೀತಿ ನಾನು ಸ್ವಲ್ಪ ಕ್ರಾಸಾಗಿ ಒಂದು 2-2 ಇಂಚ್ಗೆ 2-2 ಇಂಚಿಗೆ ಗ್ಯಾಪ್ ಕೊಟ್ಕೊಂಡು ಈ ಥರ ಸ್ಟಿಚ್ ಕಂಪ್ಲೀಟಾಗಿ ಹಾಕ್ತೀನಿ. ಸೊ ಉದ್ದ ಲೈನು ಮತ್ತು ಅಡ್ಡ ಲೈನು ಸೇಮ್ 2-2 ಇಂಚಿಗೆ ಹಾಕ್ಕೊಳ್ರಿ. ನೀವು ಯಾವುದಾದ್ರೂ ರೇಷ್ಮೆ ಸೀರೆ ಎಲ್ಲ ಫಂಕ್ಷನ್ಗೆ ವೇರ್ ಮಾಡ್ಕೊಂಡು ಹೋಗ್ತಿರ್ತೀರಿ, ಹಾಕೊಂಡು ಹೋಗ್ತಿರ್ತೀರಲ್ಲ, ಆ ಒಂದು ಫಂಕ್ಷನ್ಗಳಿಗೆ ಹೋಗುವಾಗ ಇಂಥ ಪರ್ಸ್ಗಳು ಭಾಳ ಅಂದ್ರೆ ಭಾಳ ಲುಕ್ ಕೊಡ್ತಾವೆ. ಇನ್ನು ಈ ಒಂದು ಪರ್ಸ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರನ್ನು ಮಾಡಿರಿ. ನೀವು ಕೂಡ ಈ ಪರ್ಸನ್ನು ಮನೆಯೊಳಗೇ ಯಾವುದೇ ದುಡ್ಡು ಇಲ್ಲದೇ ಹೊರಗಡೆ ಹೋಗಿ ಕೊಟ್ಟು ಏನಂದರೆ ಸಿಕ್ಕಾಪಟ್ಟೆ ಅಮೌಂಟನ್ನು ಕೊಟ್ಟು ತೊಗೊಂಡು ಬರೋದು ಕೂಡ ತಪ್ತದ. ಈಗ ನಾನು ಪಾಕೆಟನ್ನು ಸ್ಟಿಚ್ ಮಾಡ್ಲಿಕ್ಕತ್ತೀನಿ. ಸೊ ಈ ರೀತಿ 4 ರೌಂಡ್ಗೆ ನಾವು ಸ್ಟಿಚ್ಚನ್ನು ಮಾಡಿಕೊಂಡು ಮೇಲ್ಗಡೆ ಒಂದು ಸ್ಟಿಚಿಂಗನ್ನು ಹಾಕಿ ಅದನ್ನು ಫೋಲ್ಡ್ ಮಾಡ್ಕೊಂಬಿಡೋಣ, ಯಾಕಂದರೆ ಫಿನಿಶಿಂಗ್ ಬೇಕಲ್ಲ ಅಲ್ಲಿ. ಒಂದು ಜಸ್ಟ್ ಒಂದು ಲೇಸನ್ನು ನಾನಿಲ್ಲಿ ಕೊಡ್ಲಿಕ್ಕತ್ತೀನಿ. ಶೋ ಆಗಿ ಇದ್ರೆ ಕೊಡ್ಬೋದು, ಇಲ್ಲಾಂದ್ರೂ ಕೂಡ ನಡೀತದೆ. ಇದೇ ಥರದ ಕ್ರಿಯೇಟಿವ್ ವಿಡಿಯೋಸು ಹಾಗೆ ನಿಮ್ಗೆ ಯೂಸ್ಫುಲ್ ವಿಡಿಯೋಸು ಬೇಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಚಾನಲ್ಗೆ ಹೋಗಿ ಸಿಕ್ಕಾಪಟ್ಟೆ ವಿಡಿಯೋಸು ನಿಮಗೋಸ್ಕರ ವೇಟ್ ಮಾಡ್ತಾ ಇದ್ದಾವೆ. ಎರಡು ಕಡೆ ಸೇಮ್ ಅದೇ ಥರ ಫಿನಿಶಿಂಗಲ್ಲಿ ಸ್ಟಿಚಿಂಗನ್ನು ಮಾಡ್ಕೊಳ್ರಿ. ಸೊ ಇವಾಗ ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವು ಉಲ್ಟಾ ತಿರುಗಿಸಿ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕೋಣ. ಫಿನಿಶಿಂಗು ಕೂಡ ನೀಟಾಗಿರ್ತದೆ, ಎಲ್ಲೂ ಕೂಡ ನಿಮ್ಗೆ ಒಳಗಡೆ ಗಲೀಜು ಅಂತಂತ ಅನಿಸೋದಿಲ್ಲ, ಅಷ್ಟು ನೀಟಾಗಿ ಸ್ಟಿಚ್ ಬಂದದ. ನೋಡಿದರೆ ಯಾರಾದರೂ ಇದನ್ನ ಹೊರಗಡೆಯಿಂದ ತೊಗೊಂಡು ಬಂದಿರೋ ಏನೋ, ಎಷ್ಟು ದುಡ್ಡು ಕೊಟ್ರಿ ಅಂತ ಕೇಳ್ತಾರೆ. ಸೊ ನಾನಿಲ್ಲಿ ಮೇಲೆ ಕಸಿ ಹಚ್ಚಲಿಕತ್ತೀನಿ, ಅದಕ್ಕೆ 24 ಇಂಚ್ ಬಂತದ, ಇನ್ನು ಅಡ್ಡ 3 ಬಂದದ.
ಇದಕ್ಕೆ ಎರಡು ಬಟ್ಟೆಯನ್ನು ನಾನಿಲ್ಲಿ ಅಟ್ಯಾಚ್ ಮಾಡ್ಲಿಕ್ಕತ್ತೀನಿ. ವಿಡಿಯೋ ಭಾಳ ಲೆಂತ್ ಆಯ್ತಂದ್ರೆ ಡೌನ್ಲೋಡ್ ಆಗಲಿಕ್ಕೆ ಭಾಳ ಟೈಮ್ ಹಿಡಿಲಿಕ್ಕತ್ತದ, ಹಾಗಾಗಿ ಸ್ವಲ್ಪ ಫಾಸ್ಟನ್ನು ಮಾಡಿರ್ತೀನಿ. ಒಂದು 5-5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡು ನಾವು ಇಲ್ಲಿ ನೋಡಿರಿ ಈ ಥರ ಈ ಕಡೆಯೂ ಕೂಡ ಸೇಮ್ 5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತೀನಿ. ಅಂದರೆ ನಿಮಗೆ ಈಸಿ ಆಗಲಿ ಅದನ್ನು ಹಚ್ಚಲಿಕ್ಕೆ ಅಂತ ಹೇಳಿ. ಓಕೆ, ಈ ರೀತಿ ನಾನು ಕಸಿಗಳನ್ನ ಹಚ್ಕೊಳ್ತೀನಿ. ಬೇಸಿಕ್ ಯಾರಿಗೆಲ್ಲ ಇನ್ನೂ ನಾನು ಸ್ಟಿಚ್ ಮಾಡೋದಕ್ಕೆ ಇಷ್ಟಪಡ್ತೀನಿ, ನಂಗೆ ಸ್ಟಿಚಿಂಗೇ ಬರೋಲ್ಲ ಅನ್ನೋರು ಕೂಡ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳ್ರಿ. ಇಂಥ ಸೂಪರಾಗಿರೋ ವೀಡಿಯೋಸ್ ಮಾತ್ರ ಮಸ್ತ್ ಮಸ್ತಾಗಿ ಬರ್ತಾ ಇರ್ತಾವೆ. ಇವಾಗ ನಾವು ಕಾರ್ನರ್ಗೆ ಸ್ಟಿಚಿಂಗನ್ನು ಮಾಡ್ಕೊಳ್ಳೋಣ. ಎರಡು ಕಾರ್ನರ್ಗೆ ಒಂದು ಸ್ಟಿಚಿಂಗನ್ನು ಹಾಕ್ಕೊಂಡು ಈ ಕಡೆ ನಾವು ಈ ಥರ ಹಿಡಿದು ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡೋಣ. ಮನೇಲಿ ಏನಾದರೂ ರೇಷ್ಮೆ ಕ್ಲಾತ್ ಇದ್ದರೆ, ಅದು ವೇಸ್ಟ್ ಆಗಿದ್ದರೆ, ಬ್ಲೌಸ್ ಪೀಸ್ಗಳು ಇದ್ದರೆ ಸ್ವಲ್ಪ ಡಿಸೈನಲ್ಲಿ ಅದರಲ್ಲೂ ಕೂಡ ನೀವು ಈ ರೀತಿ ಸ್ಟಿಚ್ಚನ್ನು ಮಾಡ್ಕೊಳ್ಬೋದು. ಸ್ವಲ್ಪ ಸ್ಪಾಂಜ್ ಹಾಕಿದರೆ ಸ್ವಲ್ಪ ದಪ್ಪ ದಪ್ಪ ನಿಮಗೆ ಚೆನ್ನಾಗಿ ಕಾಣಿಸ್ತದೆ ಅಂತ ಅನ್ನೋ ರೀಸನ್ಗೋಸ್ಕರ ನಾನಿಲ್ಲಿ ಸ್ಪಾಂಜನ್ನು ಬಳಸಿದ್ದೀನಿ. ಅದರ್ವೈಸ್ ನಿಮ್ಮ ಹತ್ರ ಸ್ಪಾಂಜ್ ಇಲ್ಲ ಅಂತಂದರೆ ಒಂದು 3-4 ಕ್ಲೋತನ್ನು ಒಳಗಡೆ ಹಾಕಿ ನೀವು ಈ ಥರ ಸ್ಟಿಚ್ಚನ್ನು ಕೂಡ ಮಾಡ್ಬೋದು. ಈಗ ಸೇಮ್ ಎಲ್ಲ ಕಡೆಗೂ ಫಿನಿಶಿಂಗ ನೀಟಾಗಿ ಕೊಟ್ಬಿಡೋಣ. ಸೀರೆ ನೀವು ಹೊಸದಾಗಿ ತಂದಿರೋಂಥ ಸೀರೆಯಲ್ಲಿ ಹೆಚ್ಚಾಗಿ ಸ್ಪಾಂಜಸ್ಗಳು ಮಿಡ್ಲಲ್ಲಿ ಇರ್ತಾವೆ. ನಾನು ಅದನ್ನು ಎತ್ತಿಟ್ಕೊಂಡಿರ್ತೀನಿ, ಈ ಥರ ಏನಾದರೂ ಪರ್ಸ್ ಸ್ಟಿಚ್ ಮಾಡಲಿಕ್ಕೆಲ್ಲ ಬರ್ತಾವ ಅಂತ ಹೇಳಿ. ಸೊ ಈಗ ನೋಡ್ತಿರ್ಬೋದು ನೀವು ಬ್ಯೂಟಿಫುಲ್ ಆಗಿರೋಂಥ ಪರ್ಸನ್ನು ನಾವು ಮನೆಯಲ್ಲೇ ಸ್ಟಿಚ್ ಮಾಡ್ಬೋದು. ಇವಾಗ ಹೋಗಿ ನಾವು ಮಾರ್ಕೆಟ್ ಒಳಗೆ ದುಡ್ಡು ಕೊಡಲಿಕ್ಕೆ ಹೋದ್ವಿ ಅಂದರೆ ಇದೇ ಪರ್ಸ್ 300-400 ರೂಪಾಯಿ ದುಡ್ಡು ಕೊಡಬೇಕು, ಸುಮ್ಮನೆ ಮತ್ತೆ ತೊಗೊಂಡು ಬರಬೇಕು. ನಾವು ಸ್ಟಿಚ್ ಮಾಡಿವಿ ಅನ್ನೋ ಖುಷಿನೂ ಇರ್ತದೆ. ಹಂಗೆ ಅಷ್ಟ ಒಂದು ಕ್ಯೂಟ್ ಆಗಿರೋಂಥ ಪರ್ಸ್ ಅಂತಲೂ ಹೇಳ್ಬೋದು. ಇದರಲ್ಲಿ ಒಂದು ಟಿಫಿನ್ ಬಾಕ್ಸ್ ಮತ್ತು ಒಂದು ವಾಟರ್ ಬಾಟಲ್ನು ಕೂಡ ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು. ಸೊ ಅಷ್ಟು ಕ್ಯೂಟ್ ಆಗಿದೆ. ಈಗ ಮೇಲೆ ನಾವು ಲಾಕನ್ನು ಕೂಡ ಹಾಕೋಣ. 3 ಇಂಚು ಮತ್ತು 5 ಇಂಚಿಗೆ ನಾನು ಒಂದು ಲಾಕ್ನ ಇವಾಗ ಸ್ಟಿಚ್ ಮಾಡ್ಲಿಕ್ಕತ್ತೀನಿ. ನಿಮ್ಗೆ ಬೇಡ ಅಂತಂದರೆ ಜಿಪ್ಪು ಕೂಡ ಇಲ್ಲಿ ಹಚ್ಕೊಳ್ಬೋದು. ಜಿಪ್ಪು ಸ್ವಲ್ಪ ಮಕ್ಳು ಏನು ಮಾಡ್ತಾರಂದ್ರೆ ಹಗಲೆಲ್ಲ ನೀವು ಹಾಕೋದು ತೆಗಿಯೋದು ಮಾಡಿ ಮಾಡಿ ಕಿತ್ತು ಹಾಕ್ಬಿಡ್ತಾರೆ ಅಂತ ಹೇಳಿ ಜಸ್ಟ್ ನಾನು ಲಾಕರ್ನ ಮಾಡ್ಲಿಕ್ಕತ್ತೀನಿ. ಈ ರೀತಿ ಹಚ್ಕೊಂಡು ನಾವು ಉಲ್ಟಾ ಮಾಡಿಕೊಂಡು ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕೋಣ. ನೋಡಿರಿ, ಈ ಥರ ಉಲ್ಟಾ ಮಾಡಿಕೊಂಡು ಇನ್ನೊಂದು ಸ್ಟಿಚ್ಚನ್ನು ಹಾಕಿದ್ವಿ ಅಂದರೆ ಫಿನಿಶಿಂಗ್ ಆಗಿಬಿಡ್ತದೆ. ಅಲ್ಲಿ ದಾರ ಎಲ್ಲೂ ಕೂಡ ನಿಮ್ಗೆ ಹೊರಗಡೆ ಕಾಣಿಸೋದಿಲ್ಲ. ನೋಡ್ರಿ, ಈಗ ಪರ್ಸ್ ರೆಡಿ ಆಯಿತು. ನೀವು ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂದರೂ ಕೂಡ ನೀವು ಈ ಥರ ಸ್ಟಿಚ್ ಮಾಡಿ ಕೊಡ್ಬೋದು. ನಿಮ್ಗೆ ಒಂಥರ ಖುಷಿ, ಅವ್ರಿಗೂ ಕೂಡ ಖುಷಿ ಆಗ್ತದೆ. ಯಾಕಂದ್ರೆ ಮನೇಲಿರೋ ವೇಸ್ಟ್ ಬಟ್ಟೆಯಿಂದ ನಾವು ಏನೋ ಒಂದು ಹೊಸ ಪರ್ಸನ್ನು ಸ್ಟಿಚ್ ಮಾಡಿಕೊಟ್ಟಿದ್ದೀವಿ ಅಂದ್ರೆ ಅವ್ರಿಗೂ ಖುಷಿ ಆಗ್ತದೆ. ಈಗ ಲಾಕರ್ನು ಕೂಡ ಹಾಕಿದ್ದೀನಿ. ಸೈಡ್ಗೆ ನಾನು ಒಂದು ಸ್ವಲ್ಪ ಹ್ಯಾಂಗಿಂಗ್ಸು ಕೂಡ ಇಲ್ಲಿ ಹಾಕ್ಲಿಕ್ಕತ್ತೀನಿ. ಇದನ್ನು ಕೂಡ ನಾನು ಉಲನ್ನಿಂದ ಕೈಯಾರೆ ಮಾಡ್ಕೊಂಡಿದ್ದು. ಉಲನ್ ಇತ್ತು ಅಂದರೆ ನೀವು ಮಾಡ್ಕೊಳ್ಬೋದು, ಇಲ್ಲಾಂದರೆ ಕುಚ್ಚನ್ನು ಕೂಡ ಮಾಡ್ಕೊಳ್ಬೋದು. ನೋಡ್ತಿರ್ಬೋದು. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ನೋಡಿ, ಇವಾಗ ದುಡ್ಡನ್ನು ಕೂಡ ಇದರಲ್ಲಿ ಕ್ಯಾರಿ ಮಾಡ್ಬೋದು. Thank you, bye.